ಮೀಸಲಾತಿ ವಿರೋಧಿ ಬಿಜೆಪಿ ಪಕ್ಷಕ್ಕೆ ಧಿಕ್ಕಾರ ಹೇಳಿದ ಕಾಡುಗೊಲ್ಲ ಸಮುದಾಯದ ಅಧ್ಯಕ್ಷ ಶಿವು ಯಾದವ್, ಬಿಜೆಪಿ ಆಡಳಿತದಲ್ಲಿ ಶೋಷಿತರು, ಅಲ್ಮಾರಿ ಜನಾಂಗ ಹಾಗೂ ಹಿಂದುಳಿದ ವರ್ಗದ ಕಾಡುಗೊಲ್ಲರ ಸಮುದಾಯಕ್ಕೆ ಎಸ್ಟಿ ಮೀಸಲಾತಿ ಕೊಡುತ್ತೇವೆ ಎಂದು ಬಿಜೆಪಿ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪ ಸುಗ್ರೀವಾಜ್ಞೆ ಹೊರಡಿಸಿ ಮೀಸಲಾತಿ ರದ್ದುಗೊಳಿಸಿದ್ದಾರೆ ಎಂದು ರಾಜ್ಯ ಕಾಡುಗೊಲ್ಲ ಸಮುದಾಯದ ರಾಜ್ಯ ಅಧ್ಯಕ್ಷ ಶಿವು ಯಾದವ್ ಹೇಳಿದರು. ಇವರು ನಗರದ ಕಾಂಗ್ರೆಸ್ ಶಾಸಕ ಟಿ ರಘುಮೂರ್ತಿ ಅವರ ಮನೆಯಲ್ಲಿ ಪತ್ರಕರ್ತರೊಂದಿಗೆ ಸಂವಾದ ನಡೆಸಿ ಮಾತನಾಡಿದ ಅವರು, ನಮ್ಮ ಕಾಡುಗೊಲ್ಲ ಸಮುದಾಯವು ನಮ್ಮ ನೆಲೆಗಟ್ಟಿನ ಸಂಸ್ಕೃತಿಯಲ್ಲಿ ಅಲೆಮಾರಿಗಳಾಗಿ ಜೀವನ ನಡೆಸಿ ಸ್ವಾಭಿಮಾನಿಯಾಗಿ ಬದುಕುತ್ತಿದ್ದೇವೆ. ಈ ಹಿನ್ನೆಲೆಯಲ್ಲಿ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿದ್ದಾಗ ಕಾಡುಗೊಲ್ಲರ ಬುಡಕಟ್ಟು ಸಂಸ್ಕೃತಿಯನ್ನ ಅರಿತು ಎರಡ್ ಸಾವಿರದ ಹದಿನಾಲ್ಕರಿಂದ ಇಪ್ಪತ್ನಾಲ್ಕರವರೆಗೂ ನಮ್ಮ ಸಮುದಾಯವು ಸತತ ಹೋರಾಟ ಮಾಡಿಕೊಂಡು ಬಂದಿದೆ. ನಮ್ಮ ಕಾಡುಗೊಲ್ಲ ಬುಡಕಟ್ಟು ಸಮುದಾಯಕ್ಕೆ ಎಸ್ಟಿ ಮೀಸಲಾತಿ ಕೊಡಿಸಲು ಅಂದಿನ ಬಿಜೆಪಿ ಸರ್ಕಾರ ಮೀನಾಮೇಷ ಮಾಡಿ ನಮ್ಮನ್ನ ದೂರು ತಳ್ಳಿದೆ. ಈ ಒಂದು ನಿಟ್ಟಿನಲ್ಲಿ ನಮ್ಮ ಸಮುದಾಯಕ್ಕೆ ಬಿಜೆಪಿ ಪಕ್ಷ ವಚನ ಭ್ರಷ್ಟತೆಯನ್ನ ಮಾಡಿದೆ. ಈ ಹಿನ್ನೆಲೆಯಲ್ಲಿ ಬರುವ ಲೋಕಸಭಾ ಚುನಾವಣೆಯಲ್ಲಿ ಹಿಂದುಳಿದ ವರ್ಗ ಕಾಡುಗೊಲ್ಲ ಸಮುದಾಯಕ್ಕೆ ಆಶ್ರಯ ನೀಡಿದ ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಓಟು ನೀಡುವುದಾಗಿ ತಿಳಿಸಿದರು. ಇನ್ನು ಈ ವೇಳೆ ಡಾಕ್ಟರ್ ದೊಡ್ಡಮಲ್ಲಯ್ಯ ಮಾತನಾಡಿ, ಬಿಜೆಪಿ ಸರ್ಕಾರ ಭ್ರಷ್ಟ ಸರ್ಕಾರವಾಗಿದ್ದು ಹಿಂದುಳಿದ ಅಲೆಮಾರಿ ಸಮುದಾಯಗಳಿಗೆ ಮೀಸಲಾತಿ ಕೊಡದೆ ಕೇಂದ್ರ ಸರ್ಕಾರದ ಮೋದಿ ಒಬ್ಬ ದೇಶದ ಸರ್ವಾಧಿಕಾರಿಯಾಗಿದ್ದಾನೆ. ಮೋದಿಜಿ ಅವರಿಗೆ ದೊಡ್ಡ ಸಮುದಾಯಗಳು ಮಾತ್ರ ಕಣ್ಣಿಗೆ ಕಾಣುತ್ತಿವೆ. ಹಿಂದುಳಿದ ಅಲೆಮಾರಿ ಬುಡಕಟ್ಟು ಸಮುದಾಯಗಳನ್ನ ಮೀಸಲಾತಿ ಕೊಡದೆ ಬುಡಕಟ್ಟು ಸಮುದಾಯಗಳಿಗೆ ಮಾರಕವಾಗಿದೆ. ಇಂತಹ ಬಿಜೆಪಿ ಪಕ್ಷವನ್ನ ಬರುವ ಚುನಾವಣೆಯಲ್ಲಿ ನಮ್ಮ ಕಾಡುಗೊಲ್ಲ ಸಮುದಾಯವು ದೂರ ಇಡಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಿದರು. ಈ ಸಂದರ್ಭದಲ್ಲಿ ಕಾಡುಗೊಲ್ಲ ಸಮುದಾಯದ ರಾಮಣ್ಣ, ಬಸವರಾಜ್, ವೈಪಿಆರ್ ಪ್ರಸನ್ನಕುಮಾರ್, ಚೇತನ್ ಕುಮಾರ್ ಸೇರಿದಂತೆ ಅನೇಕ ಮುಖಂಡರು ಭಾಗಿಯಾಗಿದ್ದರು. Mounesh Achar, N K S T V four news, Challakere.
ಬರ್ತೀನಿ ಅಂತಂದ್ರೆ. ಹಾಗೆ ಬಸವರಾಜ್ ಮಲ್ಲಿಮಠ್ ಸಾಹೇಬ್ ಎಂ ಎಲ್ ಎ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ನೂರಾರು ಎಕರೆ ಜಮೀನನ್ನ ಕೊಟ್ಟರು ಬಡವರಿಗೆ, ದಲಿತರಿಗೆ. ಇವತ್ತು ನಮ್ಮ ಶಾಸಕರು ಒಂದು ಗುಂಟೆ ಜಮೀನನ್ನ ಕೊಟ್ಟಿದ್ದಾರೆ. ಹತ್ತು ವರ್ಷ ನಮ್ಮ ತಾಲೂಕಲ್ಲಿ ಆಡಳಿತ ಮಾಡಿದ್ರು. ಒಂದು ಎಕರೆ ಜಮೀನು ಸಹ ನಮ್ಮ ಬಗರಕಂ ಕಮಿಟಿಯಲ್ಲಿ ರೈತರು ಕೊಡ್ಲಿಲ್ಲ, ಬಡವರು ಕೊಡ್ಲಿಲ್ಲ. ಇದನ್ನ ತಾವು ಅರ್ಥ ಮಾಡ್ಕೊಬೇಕು. ಆಶ್ರಯ ಕಮಿಟಿನೇ ಮಾಡಿಲ್ಲ ಇದುವರೆಗೂ. ಸುಮ್ಮನೆ ನಾನು ಯಾವುದೋ ಒಂದು ಬೋಗಸ್ ಗ್ಯಾರಂಟಿಗಳು ಹೇಳ್ತಾ ಇವತ್ತು ಆಟಾಡ್ತಕ್ಕಂಥದ್ದು ಮಾಡ್ತಾ ಇರ್ತಿದ್ದ. ಇವತ್ತು ಈ ದಿನ ನಮ್ಮ ನಗರದಲ್ಲಿ ಶಾಸಕರು ತಿಪ್ಪೇಸ್ವಾಮಿ ಅವರಿದ್ದಾಗ ಐದು ಐದು ಸಾವಿರದ ಮುನ್ನೂರು ಸೈಟ್ ಬಡವರಿಗೆ ಕೊಡಬೇಕು ಅಂತ ಮಂಜೂರಾತಿ ಕೊಟ್ಟರು. ಆದ್ರೆ ಶಾಸಕರು ಅಧಿಕಾರ ಬಂದ್ಮೇಲೆ ಆ ಸೈಟಲ್ಲಿ ನಾನೇನೋ ಮನೆ ಕಟ್ತೀನಿ, ಅದನ್ನ ಮಾಡ್ತೀನಿ, ಇದನ್ನ ಮಾಡ್ತೀನಿ ಅಂತ ಹೇಳಿ ಹನ್ನೊಂದು ವರ್ಷ ಆದ್ರೂ ಯಾವ ಬಡವರಿಗೂ ಒಂದು ಸೈಟನ್ನು ಸಹ ಕೊಟ್ಟಿಲ್ಲ. ಹಾಗಾಗಿ ತಾವೆಲ್ಲ ಬುದ್ಧಿವಂತರಿದ್ದೀರಾ. ಒಂದು ಇಂಜಿನಿಯರಿಂಗ್ ಕಾಲೇಜ್ ಕಟ್ಟಿದ್ರು, ಅದು ಏನಂದ್ರೆ ಇವತ್ತು ನೂರಾರು ಕೋಟಿ ಅನುದಾನ ತಂದ್ರು, ಅದ್ರಲ್ಲಿ ಕಮಿಷನ್ ಹಣವನ್ನು ತಗೊಂಡ್ರು. ಅಷ್ಟು ಬಿಟ್ರೆ ಜನಸಾಮಾನ್ಯರಿಗೆ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನ ಹತ್ತು ಹನ್ನೊಂದು ವರ್ಷದಲ್ಲಿ ಕಾಂಗ್ರೆಸ್ ಶಾಸಕನಾಗಿರ್ತಕ್ಕಂಥ ರಘುಮೂರ್ತಿ ಯಾವುದೇ ಅಭಿವೃದ್ಧಿ ಕೆಲಸಗಳನ್ನ ಮಾಡಿಲ್ಲ.
ಸುಮ್ಮನೆ ಚಿತ್ರದುರ್ಗದ ಒಂದು ಅಗಲೀಕರಣ ಆಗಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ನಗರೋತ್ಥಾನ ಅನುದಾನ, ಅದು ಅದನ್ನ ನಾನ್ ಮಾಡಿದೆ ಅಂತ ಹೇಳ್ತಾನೆ. ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಅದು ಶಾಸಕರು ತಿಪ್ಪೇಸ್ವಾಮಿ ಅವರು ಅದಕ್ಕೆ ಮಂಜೂರಾತಿ ಕೊಡಿಸಿ ಅದನ್ನ ಕೆ ಎಸ್ ಆರ್ ಟಿ ಸಿಗೆ ಜಾಗವನ್ನು ವರ್ಗಾವಣೆ ಮಾಡಿ ಅದನ್ನ ಎಲ್ಲವನ್ನು ರೆಡಿ ಮಾಡಿ ಇಟ್ಟಿದ್ರು. ಅವರ ಕಾಲಾವಧಿಯಲ್ಲಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರದಲ್ಲೇನೆ ಅದು ಮಂಜೂರಾತಿ ಆಗಿತ್ತು. ಇವರು ನಾವು ಸೋತ್ವಿ, ಇವರು ಅಧಿಕಾರಕ್ಕೆ ಬಂದ್ರೆ ಕೆಲಸ ಮುಗೀತು ಬಿಟ್ರೆ ಇವರು ಹೊಸದಾಗಿ ನಮ್ಮ ತಾಲೂಕಿಗೆ ನಮ್ಮ ಪರಶುರಾಂಪುರವನ್ನು ನಾನು ಹೋಬಳಿ ಮಾಡ್ತೀನಿ ಅಂತ ಹೇಳಿದ್ರು. ಈಗಾಗಲೇ ಮೂರು ಮೂರು ಅವಧಿಯಲ್ಲಿ ಶಾಸಕರು ಆಯ್ತು. ತಾಲೂಕು ನಮ್ಮ ಪರಶುರಾಂಪುರ ಹೋಬಳಿಯನ್ನ ತಾಲೂಕು ಮಾಡ್ತೀನಿ ಅಂದ್ರು, ರಾಜೀನಾಮೆ ಕೊಡ್ತೀನಿ ನಾನು ಮಾಡ್ಲಿಲ್ಲ ಅಂತ. ಮೂರು ಅವಧಿಗೆ ಆಗಿದ್ದಾರೆ. ದಯಮಾಡಿ ತಾವು ಈ ಸಲ ಏನಾರ ಮಾಡ್ಲಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ರಿ, ನಾವು ಇಲ್ಲಿಂದ ನಾವು ಮಾಡ್ಕೊಂಡು ನಮ್ ಗೋವಿಂದ ಕಾರಜೋಳ ಸಾಹೇಬರು ಬಂದಿದ್ದಾರೆ, ಇವ್ರು ಇಟ್ಕೊಂಡು ನಾವು ಮಾಡ್ತೀವಿ. ದಯಮಾಡಿ ಸುಮ್ಮನೆ ಪೊಳ್ಳು ಭರವಸೆಗಳನ್ನು ಕೊಡ್ತಾ ಈ ಒಂದು ನಮ್ಮ ಏನು ದಿಕ್ಕು ತಪ್ಪಿಸಿಕೊಂಡು, ಹಾಗಾಗಿ ದಯಮಾಡಿ ದಯಮಾಡಿ ಇವತ್ತು ಕಾಂಗ್ರೆಸ್ ದೇಶದಲ್ಲಿ ನಿಮ್ಗೆಲ್ಲ ಗೊತ್ತಿರ್ತಕ್ಕಂಥದ್ದೇ, ಕಾಂಗ್ರೆಸ್ ಎಲ್ಲೂ ಇಲ್ಲ. ಕಳೆದ ಬಾರಿ ನಲವತ್ತು ಸೀಟ್ ಗೆದ್ದಿದ್ವು, ಈ ಸಲ ಹತ್ತು ಜಾಸ್ತಿ ಆಗೋದಿಲ್ಲ, ಅದು ಕಮ್ಮಿ ಆಗ್ಬೋದು. ಇವತ್ತು ನೀವು ಕಾಂಗ್ರೆಸ್ಗೆ ಹಾಕ್ತಕ್ಕಂಥ ಪ್ರತಿಯೊಂದು ಮತನೂ ಕಸದ ಬುಟ್ಟಿಗೆ ಹಾಕ್ದಂತೆ. ಯಾಕೆಂದ್ರೆ ಈ ರಾಜ್ಯದ ಯಾವುದೇ ಪ್ರಜೆಯನ್ನಾಗ್ಲಿ ಯಾವುದೇ ಯುವಕರನ್ನ ಮಹಿಳೆಯರನ್ನ ಕೇಳ್ರಿ, ಅವ್ರು ಹೇಳ್ತಾರೆ ಮುಂದಿನ ಪ್ರಧಾನಿ ನರೇಂದ್ರ ಮೋದಿ ಅವರು. ದೇಶವನ್ನ ಆಳ್ತಕ್ಕಂಥ ಯೋಗ್ಯತೆ, ಒಂದು ಬದ್ಧತೆ ಇರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರಕ್ಕೆ ಅಂತ. ಹಾಗಾಗಿ ದಯಮಾಡಿ ನಿಮ್ಮ ಮತವನ್ನ ಕಸದ ಬುಟ್ಟಿಗೆ ಹಾಕ್ಬೇಡಿ. ಕಾಂಗ್ರೆಸ್ಗೆ ನೀವು ಮತವನ್ನ ಕೊಟ್ರೆ ಅದು ಕಸದ ಬುಟ್ಟಿನೇ. ಇವತ್ತು ಪೊಳ್ಳು ಭರವಸೆಯನ್ನ ಕೊಡ್ತಾ ಇದ್ದಾರೆ. ಮಹಿಳೆಯರಿಗೆಲ್ಲ ನಾವು ತಿಂಗಳಿಗೆ ಲಕ್ಷ ರೂಪಾಯಿ ಕೊಡ್ತೀವಿ. ನೀವು ಯೋಚನೆ ಮಾಡಬೇಕು, ಬುದ್ಧಿವಂತರ ಹೆಣ್ಮಕ್ಳಿದ್ದೀರಾ, ಏನಾದ್ರು ಇವರು ಕಾಂಗ್ರೆಸ್ ಕೇಂದ್ರದಲ್ಲಿ ಸರ್ಕಾರ ಮಾಡ್ಲಿಕ್ಕೆ ಆಗುತ್ತಾ, ಕೇಂದ್ರದಲ್ಲಿ ಇವ್ರ ಸರ್ಕಾರ ಬರುತ್ತಾ, ನಮ್ಗೆ ದುಡ್ಡು ಪುಕ್ಸಟ್ಟೆ ಬೋಗಸ್ ಗ್ಯಾರಂಟಿಗಳನ್ನ ಕೊಡಕ್ ಆಗುತ್ತಾ ಅಂತ ದಯಮಾಡಿ ಮನ್ ಮನೆಗ್ ಬಂದು ಹೆಣ್ಮಕ್ಳನ್ನ ದಿಕ್ಕು ತಪ್ಪತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ನಮ್ಮ ನಮ್ಮ ಕಾರ್ಯಕರ್ತರು, ಬಂಧುಗಳು, ಜನಗಳು ತಿಳ್ಕೊಬೇಕು. ದಯಮಾಡಿ ಇವತ್ತು ನಲವತ್ತು ಸೀಟು ಗೆಲ್ಲಲ್ಲ ಕಾಂಗ್ರೆಸ್, ಸರ್ಕಾರ ಬಂದ್ರೆ ತಾನೇ ಇವ್ರು ಕೊಡೋದು. ಬರ್ತಕ್ಕಂಥ ನರೇಂದ್ರ ಮೋದಿ ಅವರು ದಯಮಾಡಿ ನಮ್ಗೆ ಅಪ್ಪರ್ ಭದ್ರ ಯೋಜನೆ ಹಾಕ್ಬೇಕು. ನಮ್ಮ ಗೋವಿಂದ ಕಾರಜೋಳ ಸಾಹೇಬ್ ಗೆಲ್ಸಿ ನೀವು ಕಳ್ಸಿದ್ರೆ ಅದಕ್ಕೆ ಐದ್ ಸಾವಿರದ ಮುನ್ನೂರು ಕೋಟಿ ಬೇಕು ನಮ್ಗೆ. ಅದು ನರೇಂದ್ರ ಮೋದಿ ಅವರು ಕೊಡ್ತಾರೆ. ಯಡಿಯೂರಪ್ಪರು, ಸನ್ಮಾನ್ಯ ಯಡಿಯೂರಪ್ಪರು ಹೇಳಿದ್ದಾರೆ, ಮೊನ್ನೆ ಚಿತ್ರದುರ್ಗ ಬಂದ ಸಂದರ್ಭದಲ್ಲಿ ಸನ್ಮಾನ್ಯ ಯಡಿಯೂರಪ್ಪರು ಹೇಳಿದ್ರು, ಇವತ್ತು ಗೋವಿಂದ ಕಾರಜೋಳ ಸಾಹೇಬ್ರು ಗೆಲ್ಸಿದ್ರೆ ಇಲ್ಲಿ ನಾನು ಯಡಿಯೂರಪ್ಪರೇ ಗೆದ್ದಂತ ಚಿತ್ರದುರ್ಗದಲ್ಲಿ ಅಂತ. ಹಾಗಾಗಿ ಇವತ್ತು ಅವರು ಬೇಕಾಗಿರ್ತಕ್ಕಂಥ ಅಭಿವೃದ್ಧಿ ಕೆಲಸ ನಾವು ಮುಂದುವರಿಬೇಕು. ನಮ್ಮ ಚಿತ್ರದುರ್ಗ ಜಿಲ್ಲೆ ಅಭಿವೃದ್ಧಿ.